ಸರ್ ಅವರು ಚಿತ್ರನಟರು, ರಾಜಕೀಯಕ್ಕೆ ಅವ್ರಿಗೂ ಸಂಬಂಧ ಇಲ್ಲ, ಇಲ್ಲಿ ರಾಜಕೀಯವಾಗಿ ನಡೀತಿದೆ ಅಂತ ಹೇಳಿದ್ರಿ ಸರ್, ಏನ್ ಸರ್ ಹಾಗಾದ್ರೆ?
ಇಲ್ಲ, ಕುಮಾರಸ್ವಾಮಿ ವಿರುದ್ಧವಾಗಿ ಸ್ಟಾರ್ ಚಂದ್ರು ಪರವಾಗಿ ಕೆಲಸ ಮಾಡಿದ್ನಲ್ಲ, ಅಲ್ಲಿ ಮುನಿ ಹೇಳದಂತೆ ಹೋಗಬೇಡ ಅಂತ, ಆವಾಗ ಇವನು ಹೋಗಿದ್ದಾನೆ.
ಅದು ಏಟು.
ಇವಾಗೆಲ್ಲ ಅದು ಕುಸುಮಾ ಲಾಸ್ಟ್ ಟೈಮ್ ಕುಸುಮಾ ನಂತರ ಹನುಮಂತರಾಯಪ್ಪ ನಿಂತ್ಕೊಂಡಲ್ಲ ಆರ್ ಆರ್ ನಗರದಲ್ಲಿ, ಅಲ್ಲಿ ಕುಸುಮಾ ಪರ ವರ್ಕ್ ಮಾಡಕ್ ಬಂದವನೇ. ಲಾಸ್ಟ್ ಮೂಮೆಂಟಲ್ಲಿ ಮುನಿ ಅವ್ನು ಹೇಳಿ ಕಟ್ ಮಾಡಿಸಿದಾನೆ. ಹಂಗಾಗಿ ಪ್ರತಿ ಬಾರಿನೂ ಎಲೆಕ್ಷನ್ ನಡೆದ, ಚುನಾವಣೆ ನಡೆದಾಗ ಮುನಿಗೂ ಮತ್ತು ಇವನಿಗೆ ಟಕ್ಕಾಫರ್ ಆಗಿದೆ. ಅದು ನಮಗೆ ಡೈರೆಕ್ಟಾಗಿ ಗೊತ್ತಾಗಿಲ್ಲ ಅಂದರು ಸಾಂದರ್ಭಿಕವಾಗಿ ಗೊತ್ತಾಗ್ತಾ ಇದೆ. ಹಂಗಾಗಿ ಮುನಿಗೆಲ್ಲ ಒಂದ್ ಕಡೆ ತಲೆನೋವು ಅಂತ ಇವ್ನಿಗೆ ಗೊತ್ತಾಗಿದೆ. ಮುನಿ ಮನ್ಸು ಮಾಡದೆ ಉಳ್ಸಲ್ಲ. ಅವನು ಮುಡ್ದಿರೋರ ಮುನಿ ಅಂತಂದ್ರೆ ಅವನನ್ನು ಮುನ್ಸ್ಕೊಂಡ್ರೆ ಮುಗೀತು ಅಂತ ಲೆಕ್ಕ. ಹಂಗಾಗಿ ಎಲ್ಲೋ ಒಂದ್ ಕಡೆ ಇವನು ಮುಗ್ಸಕ್ಕೆ ಸ್ಕೆಚ್ ಹಾಕಿದ್ದಾನೆ. ಮೋಸ್ಟ್ಲಿ ವಿಜಯಲಕ್ಷ್ಮಿ ಚಾಮುಂಡೇಶ್ವರಿಗೆ ಪೂಜೆ ಮಾಡಿದ್ಲು ಅಂತದ್ಲು, ಮೋಸ್ಟ್ಲಿ ಚಾಮುಂಡೇಶ್ವರಿ ಇವನಿಗೆ ಕಾಯ್ತಾವಳೆ. ಯಾರಿಗೆ? ದರ್ಶನ್ಗೆ. The credit goes to Vijayalakshmi. ನಿಜವಾಗ್ಲೂ ಆಕೆ ಯಾರ ಹೆಣ್ಮಗಳು ಗೊತ್ತಿಲ್ಲ, ಆಕೆ ಪಡ್ತಾರ ಪಾಡ ಅಷ್ಟಿಷ್ಟಲ್ಲ.
ಹೌದು, ಒಂದು ಹೆಣ್ಮಗಳು
ನಾನು ಕಣ್ಣಾರ ನೋಡ್ತಾ ಇದ್ದೀನಿ. ಲಿಟ್ರಲಿ she is silently, ಆಕೆ ಮೌನ ಬಂಗಾರ ಅಂತ ಹೇಳ್ಬೋದು. ಅದೃಷ್ಟ ಮಾಡಿದ್ದಾನೆ ಇವನು ಹೆಂಡತಿಯಾಗಿ ಪಡೆಯೋಕ್ಕೆ. ಬಟ್ ಆ ಅದೃಷ್ಟನ ಜೊತೆಲಿ ಇಟ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ನಮ್ಮ ಭಾವನೆ. ಪ್ಲಸ್ ಗಾಟ್ ಎ ಸನ್ ಏನೋ ಆಫ್ ವ್ಯಾಲ್ಯೂಸ್. ಆ ಮಗ ನೋಡಿದ್ರೆ ಪಾಪ ಆ ಥರ ಟ್ರೀಟ್ ಮಾಡ್ತಾನೆ. ಎಂಥವ್ರಿಗೆ ಆಗಲಿ, ನಂಗೂ ಮಗ ಇದ್ದಾನೆ, ಆ ಥರ ಟ್ರೀಟ್ ಮಾಡಿದಾಗ ನಮಗೂ ಕಣ್ಣಲ್ಲಿ ನೀರು ಬರ್ತದೆ. ಇನ್ನೊಂದು ಸತಿ ಹೆಂಡ್ತಿ ಕಣ್ಣಲ್ಲಿ, ಮಗನ ಕಣ್ಣಲ್ಲಿ ನೀರಿಗೆ ಬರ್ದಂಗೆ ನೋಡ್ಕೊಬೇಕಾದ್ದು ದರ್ಶನ್ ಕೆಲಸ.
ನನ್ನ ಕರ್ತವ್ಯ.
ಬೇಕಾದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ಮತ್ತೆ ಅದೇ 6 ಗಂಟೆ ಆದಮೇಲೆ ಡಾರ್ಕ್ ವೆಬ್ ಜೊತೆ ಸೇರ್ಕೊಂಡ್ರೆ ನಾವೇನೂ ಮಾಡೋಕ್ಕಾಗಲ್ಲ. ಅವ್ನ ಹಣೆ ಬರ, ಅವ್ನ ಲೈಫೇ ಡಾರ್ಕ್ ವೆಬ್ ಆಗುತ್ತೆ.
ಜೀವನ ಪೂರ್ತಿ ಡಾರ್ಕ್ ವೆಬ್ ಆಗ್ಬಿಡುತ್ತೆ.
ಬಟ್ ಒಂದಂತೂ ನಿಜ, ಆ ಡಾರ್ಕ್ ವೆಬ್ಬನ್ನು ಕ್ರ್ಯಾಕ್ ಮಾಡ್ಬಿಟ್ಟಿದ್ದೀವಿ. ದರ್ಶನ್ ಇದ್ದಂಥ ಡಾರ್ಕ್ ವೆಬ್ ಇವಾಗ ಇಲ್ಲ.
ಇಲ್ಲ,
We have removed it. ಎಲ್ಲಿ ಬಾಂಬೆಯಿಂದನೂ ರಿಮೂವ್ ಮಾಡಿದ್ದೀವಿ. ಬಾಂಬೆಯಿಂದನೂ ಸರ್ಕಾರ ಅದಕ್ಕೆ ಕಮಿಟಿ ಫಾರ್ಮ್ ಮಾಡಿದ್ದೆ. ಹಾಗಾಗಿ ಆ ಮಾಫಿಯಾನ ಮೋಸ್ಟ್ ಪ್ರಾಬಲಿ ಇನ್ನೊಂದು ವರ್ಷದಲ್ಲ ಮಾಫಿಯಾನೇ ಇರಲ್ಲ. ಇವತ್ತು ಮಾಫಿಯಾ ಇದೆ, ಯಾಕಂದರೆ ಅದನ್ನ ಕ್ರ್ಯಾಕ್ ಆಗಿಲ್ಲ. We have started cracking ಇಟ್ಟು. ನಾವು ಪ್ರೈವೇಟ್ಲಿ ನಾವು ಮಾಡ್ತಾ ಇದ್ದೀವಿ, ಸರ್ಕಾರ ಕೂಡ ಅದಕ್ಕೆ ತನಿಖೆ ಮಾಡ್ತಾ ಇದೆ. ಸರ್ಕಾರ ಯಾಕೆ ಭಯ ಬಿದ್ದಿದೆ ಅಂದರೆ ಅವನೊಬ್ಬನ ಯಾರೋ ಒಬ್ಬನವನೇ, ಅವನೇನೋ ಒಳಕೋಗ್ಬಿಡ್ತಾನೆ ಕಷ್ಟ. ಯಾಕಂದರೆ ಸರ್ಕಾರ ಇದ್ದಿದ್ರೆ ಪರವಾಗಿಲ್ಲ, ನಾನು ಜಾಡಿ ಹಿಡಿದ್ಬಿಟ್ಟಿದ್ದೀನಿ, ಅವನ ಡ್ರೈವರ್ನ ಒಳಗೆ ಕಳಿಸ್ಬಿಡ್ತೀನಿ ಅಂತ ಭಯ ಆಗ್ಬಿಟ್ಟು ಸರ್ಕಾರ ಕಮಿಟಿ ಮಾಡಿದೆ, ನನ್ನನ್ನು ಸೈಡ್ ತಳ್ಳಿದ್ರು. ಸೊ ಬಾಸ್ ಹೇಳಿದ್ಮೇಲೆ ಸೈಡ್ಗೆ ಹೋಗ್ಲೇಬೇಕು, ನಾನು ಹೋಗಿದ್ದೀವಿ.
ಹಾ, ಅವರೇ ತಗೊಂಡಿದ್ದಾರೆ ಕಾರ್.
ಸರ್.